ಯೇಸುವಿಗೆ ಸ್ತೋತ್ರ. ಇಂದು 29 ಸೆಪ್ಟೆಂಬರ್ 2025. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೌಲನು ಫಿಲೆಮೋನನಿಗೆ ಬರೆದ ಪತ್ರಿಕೆ 8ರಿಂದ 10 ವಾಕ್ಯ. ಆದ ಕಾರಣ ನಿನಗೆ ಯುಕ್ತವಾದದನ್ನು ಆಜ್ಞಾಪಿಸುವುದಕ್ಕೆ ನನಗೆ ಕ್ರಿಸ್ತನಲ್ಲಿ ಪೂರ ಅಧಿಕಾರವಿದ್ದರೂ ಹಾಗೆ ಆಜ್ಞಾಪಿಸದೆ, ಮುದುಕನು ಈಗ ಕ್ರಿಸ್ತ ಯೇಸುವಿನ ನಿಮಿತ್ತ ಸೆರೆಯವನು ಆಗಿರುವ ಈ ಪೌಲನೆಂಬ ನಾನು ಪ್ರೀತಿಯ ನಿಮಿತ್ತ ನಿನ್ನನ್ನು ಬೇಡಿಕೊಳ್ಳುತ್ತೇನೆ. ನಾನು ಸೆರೆಯಲ್ಲಿ ಪಡೆದಿರುವ ನನ್ನ ಮಗನಾದ ಒನೇಸೀಮನ ವಿಷಯದಲ್ಲಿ ನಿನ್ನನ್ನು ಬೇಡಿಕೊಳ್ಳುತ್ತೇನೆ. ಪ್ರತಿ ಬೋಧಕರ ಜವಾಬ್ದಾರಿ ಅನ್ನುವಂಥದ್ದು ವಿಶ್ವಾಸಿಗಳನ್ನು ಕರ್ತನಲ್ಲಿ ಬೆಳೆಸುವಂಥದ್ದು. ಕೊಲೊಸ್ಸೆ ಸಭೆಗೆ ಪತ್ರಿಕೆಯನ್ನು ಬರೆದಿರುವಾಗ ಪೌಲನು ಕೊಲೊಸ್ಸೆ ಸಭೆಯ ವಿಶ್ವಾಸಿಗಳಿಗೆ, ಈ ಸಭೆಯಲ್ಲಿ ಫಿಲೆಮೋನನು ಒಳಗೊಂಡವನಾಗಿದ್ದನು. ಅಲ್ಲಿ ಬರೆದಿರುವಂಥದ್ದು, ನಾವು ಆತನನ್ನು ಪ್ರಸಿದ್ಧಿಪಡಿಸುವವರಾಗಿ ಸಕಲರಿಗೂ ಬುದ್ಧಿ ಹೇಳುತ್ತಾ ಸರ್ವರಿಗೂ ಪೂರ್ಣ ಜ್ಞಾನವನ್ನು ಉಪದೇಶಿಸುತ್ತಾ ದೇವರ ಮುಂದೆ ಎಲ್ಲರನ್ನೂ ಪ್ರವೀಣರನ್ನಾಗಿ ನಿಲ್ಲಿಸುವುದಕ್ಕೆ ಪ್ರಯತ್ನಿಸುತ್ತಿದ್ದೇವೆ. ಅರ್ಥ, ಕ್ರಿಸ್ತನಲ್ಲಿ ಸಂಪೂರ್ಣರನ್ನಾಗಿ ನಿಲ್ಲಿಸುವುದಕ್ಕೆ ಪ್ರಯತ್ನಿಸುತ್ತಿದ್ದೇವೆ ಎಂಬುದಾಗಿ. ಪೌಲನು ಈ ಒಂದು ವೈಯಕ್ತಿಕ ಪತ್ರಿಕೆಯನ್ನು ಫಿಲೆಮೋನನಿಗೆ ಬರೆದದ್ದು ಕೇವಲ ಒನೇಸೀಮನೆಂಬ ಗುಲಾಮನನ್ನು ಕ್ಷಮಿಸಿ ತಿರುಗಿ ಅವನನ್ನು ಗುಲಾಮನನ್ನಾಗಿ ಸೇರಿಸಿಕೋ ಎಂಬ ಶಿಫಾರಸಿನ ಪತ್ರವಾಗಿಯಲ್ಲ. ಫಿಲೆಮೋನನು ಪೌಲನ ಆಸ್ಯ ಸೀಮೆಯ ಸೇವೆಯ ಕಾಲದಲ್ಲಿ ಕೇಳಿಸಿಕೊಂಡ ಸುವಾರ್ತೆಯ ಮೂಲಕ ಕ್ಷಮಾಪಣೆಯ ಅಡಿಪಾಯವನ್ನು ಅರ್ಥ ಮಾಡಿಕೊಂಡವನಾಗಿದ್ದನು. ಅದಕ್ಕನುಸಾರವಾಗಿಯೇ ಫಲವನ್ನ ಕೊಡುವವನು ಆಗಿದ್ದನು. ಆದರೆ ಒನೇಸೀಮನೆಂಬ ಗುಲಾಮನ ವಿಚಾರ ಪೌಲನಿಗೆ ತಿಳಿದು ಬರಲಾಗಿ ಕ್ಷಮಿಸದಿರುವ ಮನೋಭಾವ ತಂದೊಡ್ಡುವ ಅಪಾಯವನ್ನು ಅರಿತು ಈ ಪತ್ರಿಕೆಯ ಬರವಣಿಗೆಯ ಮೂಲಕ ಫಿಲೆಮೋನನನ್ನು ಕ್ರಿಸ್ತನಲ್ಲಿ ಸಂಪೂರ್ಣನನ್ನಾಗಿ ನಿಲ್ಲಿಸುವುದಕ್ಕೆ ಪ್ರಯತ್ನಿಸುವವನಾಗಿದ್ದಾನೆ. ಸತ್ಯವೇದವು ಕಲಿಸುವಂಥದ್ದು, ನಾವು ಕ್ಷಮಿಸದೆ ಹೋದರೆ ಅದು ನಮ್ಮ ನಿತ್ಯತ್ವವನ್ನು ಕಸಿದುಕೊಳ್ಳುವಂಥದ್ದಾಗಿದೆ ಎಂಬುದಾಗಿ.
ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯದ 14-15 ವಾಕ್ಯದಲ್ಲಿ ಬರೆದಿರುವಂಥದ್ದು, ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು. ಆದರೆ ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ. ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯದ 22ನೇ ವಾಕ್ಯದಲ್ಲಿ ಯೇಸು ಹೇಳಿರುವಂಥದ್ದು, ತನ್ನ ಸಹೋದರನ ಮೇಲೆ ಸಿಟ್ಟುಗೊಳ್ಳುವ ಪ್ರತಿ ಮನುಷ್ಯನು ನ್ಯಾಯ ವಿಚಾರಣೆಗೆ ಗುರಿಯಾಗುವನು, ಮೂರ್ಖ ಅನ್ನುವವನು ಅಗ್ನಿ ನರಕಕ್ಕೆ ಗುರಿಯಾಗುವನು. ಕ್ಷಮಿಸದ ಮನೋಭಾವವು ವಿಶ್ವಾಸಿಗಳನ್ನು ದೇವರನ್ನು ಆರಾಧಿಸುವುದರಿಂದ ಅನರ್ಹನಾಗಿ ಮಾಡುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಕ್ಷಮಾಪಣೆ ಮಾಡದ ವ್ಯಕ್ತಿ ಯೇಸು ಕ್ರಿಸ್ತನನ್ನು ಆರಾಧಿಸುವುದಕ್ಕೆ ಯೋಗ್ಯನಲ್ಲ. ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯದ 23-24 ವಾಕ್ಯದಲ್ಲಿ, ಆದ ಕಾರಣ ನೀನು ನಿನ್ನ ಕಾಣಿಕೆಯನ್ನು ಯಜ್ಞವೇದಿಯ ಹತ್ತಿರಕ್ಕೆ ತಂದಾಗ ನಿನ್ನ ಸಹೋದರನ ಮನಸ್ಸಿನಲ್ಲಿ ನಿನ್ನ ಮೇಲೆ ಏನೋ ವಿರೋಧವದೆ ಎಂಬುದು ನಿನ್ನ ನೆನಪಿಗೆ ಬಂದರೆ ನಿನ್ನ ಕಾಣಿಕೆಯನ್ನು ಆ ಯಜ್ಞವೇದಿಯ ಮುಂದೆಯೇ ಬಿಟ್ಟು ಹೋಗಿ ಮೊದಲು ನಿನ್ನ ಸಹೋದರನ ಸಂಗಡ ಒಂದಾಗು, ಆಮೇಲೆ ಬಂದು ನಿನ್ನ ಕಾಣಿಕೆಯನ್ನ ಕೊಡು. ಇಲ್ಲಿ ಕಾಣಿಕೆ ಅನ್ನುವಂಥದ್ದು ನಾವು ಚೀಲದಲ್ಲಿ ಹಾಕುವ ಕಾಸಿನ ಕುರಿತಾಗಿಯಲ್ಲ, ಬದಲಿಗೆ ದೇವರಿಗೆ ಸಲ್ಲಿಸಲಿರುವ ಆರಾಧನೆ ಎಂಬುದನ್ನು ಮರೆಯಬಾರದು. ಕ್ಷಮಿಸದ ಮನೋಭಾವವು ಕ್ರೈಸ್ತರನ್ನು ಸಹ ಸಹೋದರರೊಂದಿಗೆ ಮಾತ್ರವಲ್ಲದೆ ದೇವರೊಂದಿಗಿರುವ ಅನ್ಯೋನ್ಯತೆಗೂ ಅನರ್ಹನಾಗಿ ಮಾಡುತ್ತದೆ. ಸಹ ವಿಶ್ವಾಸಿಗಳೊಂದಿಗೆ ಅನ್ಯೋನ್ಯತೆಯನ್ನು ಪುನಃಸ್ಥಾಪಿಸದೆ ದೇವರನ್ನು ಆರಾಧಿಸುವುದು ಅಂದರೆ ಕಪಟದ ವೇಷವನ್ನು ಹಾಕುವಂತದಾಗಿದೆ. ಇಲ್ಲಿ ಪೌಲನು ಈ ಪತ್ರಿಕೆಯ ಮೂಲಕ ಫಿಲೆಮೋನನ ಹಾಗೂ ಒನೇಸೀಮನೊಂದಿಗಿನ ಅನ್ಯೋನ್ಯತೆಯನ್ನು ಪುನಃಸ್ಥಾಪಿಸುವುದರೊಂದಿಗೆ ಇದರ ಮೂಲಕ ಫಿಲೆಮೋನನಿಗೆ ತಿಳಿಯದಿದ್ದ ದೇವರೊಂದಿಗಿನ ಅನ್ಯೋನ್ಯತೆಯನ್ನು ಸಹ ಪುನಃಸ್ಥಾಪಿಸುವವನಾಗಿದ್ದಾನೆ. ಪೌಲನು ತನ್ನ ಅಧಿಕಾರವನ್ನು ಬಳಸದೆ ಪ್ರೀತಿಯಿಂದ ವಿನಂತಿಸುವವನಾಗಿದ್ದಾನೆ. ಪ್ರಿಯರೇ, ಆಧ್ಯಾತ್ಮಿಕತೆಯ ಉತ್ತುಂಗದಲ್ಲಿರುವ ನಾವುಗಳು ಕ್ಷಮಿಸದ ಮನೋಭಾವವುಳ್ಳವರಾಗಿದ್ದರೆ ನಮ್ಮನ್ನು ನೋಡಿ ಕ್ರಿಸ್ತನು ಹೇಳುವಂಥದ್ದು ಕಪಟಿಗಳು ಎಂಬುದಾಗಿ. ಪ್ರೀತಿಯ ಸೇವಕರೇ, ನಮ್ಮ ದೌತ್ಯ ಅನ್ನುವಂಥದ್ದು ಪ್ರತಿಯೊಬ್ಬರನ್ನು ಕ್ರಿಸ್ತನಲ್ಲಿ ಸಂಪೂರ್ಣರನ್ನಾಗಿ ನಿಲ್ಲಿಸುವಂಥದ್ದಾಗಿರಲಾಗಿ ಮುಖದಾಕ್ಷಿಣ್ಯವಿಲ್ಲದೆ ದೇವರು ಕೊಡುವ ಸಂದೇಶವನ್ನು ನಾವು ಹೇಳುವವರಾಗಿರುವ ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.